ನಮಸ್ಕಾರ ವೀಕ್ಷಕರೇ, ಬುದ್ಧಿ ಹೇಳಿ ಸತ್ತಳ ತಾಯಿ ಎನ್ನುವ ಈ ಕ್ರೈಮ್ ವರದಿಗೆ ಸ್ವಾಗತ. ನಾನು ಕೃಷ್ಣಮೂರ್ತಿ. ಹುಬ್ಬಳ್ಳಿಯ ವರದಿ ಇದು. ವೀಕ್ಷಕರೇ, ತೊರವಿ ಹಕ್ಕಲ್ ಅಂತ ಹೇಳಿ ಕಮರಿಪೇಟೆ ವ್ಯಾಪ್ತಿಯ ಒಂದು ಏರಿಯಾ, ಅಲ್ಲೊಂದು ಕುಟುಂಬ ಪದ್ಮ ಅನ್ನೋಕೆ ಕೊಲೆ ಆಗಿದ್ದಾಳೆ ಅಂತ ಹೇಳಿ ಆ ಸೊಸೆ ಒಂದು ದೂರನ್ನ ನೀಡ್ತಾಳೆ ಕಮರಿಪೇಟೆ ಠಾಣೆಯಲ್ಲಿ. ಹಾಗೆ ನೋಡಿದ್ರೆ ರಾತ್ರಿ ಒಂದು ದೂರು ಬರ್ತದೆ. ನಿನ್ನೆ ರಾತ್ರಿ ಒಂದು ದೂರು ಏನಂದ್ರೆ, ಅಲ್ಲಿ ಜಗಳ ಆಗ್ತಾ ಇದೆ ಮನೆಯಲ್ಲಿ ಅಂತ ಹೇಳಿ ಬರ್ತದೆ ಸ್ಟೇಷನ್ನಲ್ಲಿ 11:30ಗೆ, 10:30 11 ಗಂಟೆ ಸುಮಾರು. ಇಲ್ಲಿ ಗಂಡ ಬರ್ತಾನೆ, ಆಕೆ ನನ್ನ ಹೆಂಡತಿ ಮಕ್ಕಳು ಕುಡಿದಿದ್ದಾರೆ, ಜಗಳ ಆಗಿದೆ, ನಾವು ಮತ್ತೀಗ ಸ್ಟೇಷನ್ಗೆ ಬಂದ್ರೆ ಅಪಮಾನ ಆಗ್ತದೆ, ನಾವು ಬಗೆಹರಿಸ್ಕೋತೀವಿ ಅಂತ ಹೇಳಿ ಹೋಗ್ತಾರೆ. ದೂರ ಇಲ್ಲ ಅಂದ್ಮೇಲೆ ಪೊಲೀಸರು ಏನ್ ಮಾಡ್ತಾರೆ, ಸರಿ ಇದೇನು ಕುಟುಂಬದ ಮ್ಯಾಟರ್ ಇರಬೇಕು ಹೋಗ್ಲಿ ಅಂತ ಕಳಿಸ್ತಾರೆ. ಅದ್ರಾಗ ಎಣ್ಣೆ ಹೊಡೆದಿದ್ದಾರೆ ಅಂತ ಹೇಳಿ. ಮನೆಗೆ ಹೋದ್ಮೇಲೆ ಗಲಾಟೆ ಆಗತ್ತೆ. ಆ ಗಲಾಟೆ ಆದ್ಮೇಲೆ ಆ ಗ್ಲಾಸ್ ಏನಿರ್ತದಲ್ಲ, ಶಾರ್ಪ್ ಆಗಿರೋ ಗ್ಲಾಸ್ ಆಕೆಗೆ ಬಡಿದು ಆಕೆ ಅಡ್ಮಿಟ್ ಆಗ್ತಾಳೆ. ಅಲ್ಲಿ ಒಂದು MLC ಆಗ್ತದೆ. ಈ ಶಾರ್ಪ್ ಗ್ಲಾಸ್ ಮೇಲೆ ಆಕೆ ಬಿದ್ದು ಗಾಯ ಮಾಡ್ಕೊಂಡಿದ್ದಾಳೆ ಅನ್ನೋ ರೀತಿಯಲ್ಲಿ, ಅಂದ್ರೆ ಸ್ವಲ್ಪ ಗಾಯ ಆಗಿದೆ ಅಂತ ಹೇಳಿ. ಇಂದು ಮುಂಜಾನೆ 7 ಗಂಟೆಗೆ ಆಕೆ ಸತ್ತು ಹೋಗ್ತಾಳೆ. ಆದ್ಮೇಲೆ ಸೊಸೆ ಬಂದು, ಅಂದ್ರೆ ಆಕೆಯ ಸೊಸೆ ಒಂದು ದೂರನ್ನ ಕೊಡ್ತಾರೆ 3 ಮಂದಿ ಮೇಲೆ, ತನ್ನ ಪತಿ ಮೇಲೆ, ಮೈದುನನ ಮೇಲೆ, ಮಾವನ ಮೇಲೆ. ನಮ್ಮ ಅತ್ತೆಯ ಸಾವಿಗೆ ಕಾರಣ ಏನು ಅಂತ ಹೇಳಿ ಅಲ್ಲಿ ವಿಸ್ತೃತವಾಗಿ ವರದಿ ಮಾಡ್ತಾರೆ. ಏನಾಗತ್ತೆ ಅಂದ್ರೆ, ಆ ಸೊಸೆ ಇದಲ್ಲ, ಆಕೆ ಗಂಡ ಅಂದ್ರೆ ಈ ಪದ್ಮ ಅಂತ ಏನ್ ತೀರ್ಕೊಂಡಿದಾರಲ್ಲ, ಆಕೆಯ ಮಗ ಒಂದು ಅನೈತಿಕ ಸಂಬಂಧ ಇಟ್ಕೊಂಡಿರ್ತಾನೆ ಮನೆಯಲ್ಲಿ. ಆ ವಿಚಾರದಾಗ ನಮ್ಮ ಕುಟುಂಬದಲ್ಲಿ ಏನಿದೆ ಕಿರಿಕಿರಿ ಅನ್ನೋ ರೀತಿಯಲ್ಲಿ ಹಗಲೆಲ್ಲ ಜಗಳ ಆಗ್ತಿರ್ತಾರೆ, ಎಣ್ಣೆ ಹೊಡೆದು ಬರೋದು, ಜಗಳಾಡೋದು. ಬುದ್ಧಿ ಹೇಳ್ತಾಳೆ, ಹಿಂಗಾಗ್ಬಾರ್ದು ನಮ್ಮ ಫ್ಯಾಮಿಲಿ ಹಿಂಗಾಗ್ಬಾರ್ದು ಅನ್ನೋದಕ್ಕೆ ಅಲ್ಲಿ ಒಂದು ಕೊಲೆ ಆಗಿದೆ ಅಂತ ಹೇಳಿ ಸೊಸೆ ದೂರನ್ನ ಕೊಡ್ತಾರೆ. ಈಗ ಪೊಲೀಸರು ಆ ಮಾವನನ್ನ ಜೊತೆಗೆ ಮೈದುನನ್ನ ಗಂಡನನ್ನ ಕಸ್ಟಡಿ ತಗೊಂಡಿದ್ದಾರೆ, ವಿಚಾರಣೆ ನಡೆಸ್ತಿದ್ದಾರೆ. ಪೋಸ್ಟ್ ಮಾರ್ಟಮ್ ವರದಿ ಬರಬೇಕು. ಈಗ ಕಮಿಷನರ್ ಶಶಿಕುಮಾರ್ ಅವರು ಏನ್ ಹೇಳ್ತಾರೆ ಕೇಳೋಣ. ಜೊತೆಗೆ ಆ ಮನೆಯ ಚಿತ್ರಣದಲ್ಲಿ ಇಬ್ಬರ ಫೋಟೋಗಳನ್ನ ನೀವು ನೋಡ್ಬೋದು. ಅಣ್ಣ ತಮ್ಮಂದ್ರು ಹೇಳ್ತಾರಲ್ಲ, ಹುಡ್ತಾ ಹುಡ್ತಾ ಅಣ್ಣ ತಮ್ಮಂದ್ರು ಬೆಳೀತಾ ಬೆಳೀತಾ ದಾಯಾದಿಗಳು ಅನ್ನಂಗೆ ಯಾವ ರೀತಿ ಆ ಫೋಟೋ ನೋಡಿದ್ರೆ ಇದು ಏನಪ್ಪ ಇದು ಮನೆಯಲ್ಲಿ ಹಿಂಗೆ ತಾಯಿಯ ಬಲಿ ಆಯಿತು ಅಂತಂದ್ರೆ ಇದಕ್ಕಿಂತ ದುರಂತ ಏನು, ಇದಕ್ಕಿಂತ ಪಾಪ ಏನು ಅಂತ ಹೇಳ್ತಾ ಈ ಎಪಿಸೋಡು ಕೆಟ್ಟ ಮಕ್ಕಳಿಗೆ ಸಮರ್ಪಣೆ ಮಾಡ್ತಾ ಇದ್ದೀನಿ. ಹಾಗೆ ನೀವೀಗ ಕಮಿಷನರ್ ಏನ್ ಹೇಳ್ತಾರೆ, ಜೊತೆಗೆ ಒಂದು ಪಾಠ ಆಗ್ಬೇಕು, ಸಿಟ್ಟಿನ ಕೈಯಲ್ಲಿ ಬುದ್ಧಿ ಕೊಟ್ರೆ ಏನಾಗುತ್ತೆ ಅಂತ. ನಮಸ್ಕಾರ.
ಹುಬ್ಬಳ್ಳಿ ಧಾರವಾಡ ನಗರ ಕಮಿಷನರೇಟ್ ವ್ಯಾಪ್ತಿಯ ಕಮರಿಪೇಟೆ ಪೊಲೀಸ್ ಠಾಣಾ ಸರಹದ್ನಲ್ಲಿ ತೊರವಿ ಹಂಕಲ್ ಅನ್ನುವಂಥ ಏರಿಯಾದಲ್ಲಿ, ತೊರವಿ ಹಕ್ಕಲ್ ಅನ್ನುವಂಥ ಏರಿಯಾದಲ್ಲಿ ನಿನ್ನೆ ಮಧ್ಯರಾತ್ರಿಯಲ್ಲಿ ಒಂದು ಘಟನೆ ಆಗಿದೆ. ಆ ಘಟನೆಯಲ್ಲಿ ಗಂಡ, ಹೆಂಡತಿ ಮತ್ತು ಇಬ್ಬರು ಗಂಡು ಮಕ್ಕಳು ಇವರು ಜಗಳಾಡೋ ಒಂದು ಸಂದರ್ಭದಲ್ಲಿ ಆ ಲೇಡಿ ಯಾರಿದ್ದರು, ಆ ಲೇಡಿಗೆ ಗ್ಲಾಸ್ನಿಂದ ಪೆಟ್ಟು ಬಿದ್ದು ಗಾಯ ಆಗಿದೆ ಅಂತಂದು ಹಾಸ್ಪಿಟ್ಲಿಗೆ ತೊಗೊಂಬಂದಿದ್ದಾರೆ. ಹಾಸ್ಪಿಟ್ಲಿಗೆ ತಂದಂಥ ಸಂದರ್ಭದಲ್ಲಿ ಅವರು ಅಡ್ಮಿಟ್ ಮಾಡಿಕೊಂಡು, ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಮಾಡಿದಂಥ ಸಂದರ್ಭದಲ್ಲಿ ಗ್ಲಾಸಿಂದ self glass on a fall self fall on a glass ಅಂತ ಒಂದು MLC ಮಾಡಿಸಿದ್ದಾರೆ. ಅಂದರೆ ಗ್ಲಾಸ್ ಮೇಲೆ ಬಿದ್ದು ಗಾಯ ಆಗಿದೆ ಅಂತಂದು. ನಂತರದಲ್ಲಿ ಇವತ್ತು ಬೆಳಗ್ಗೆ 7 ಗಂಟೆ ಸಮಯಕ್ಕೆ ಆ ಲೇಡಿದು ಡೆತ್ ಆಗಿದೆ. ಆ ನಂತರದಲ್ಲಿ ನಾವು ಪರಿಶೀಲನೆ ಮಾಡಿದಂಥ ಸಂದರ್ಭದಲ್ಲಿ ಅದು ಒಂದು ಗಾಜಿನ ತುಂಡಿನಿಂದ ಹಲ್ಲೆ ಮಾಡಿರುವಂಥದ್ದು ಅಂತ ನಮ್ಮ ಪ್ರಾಥಮಿಕ ವಿಚಾರಣೆಯಲ್ಲಿ ತಿಳಿದು ಬಂದಿದೆ. ಆಮೇಲೆ ಕಾರಣ ಏನು ಅಂತ ನಾವು ಪರಿಶೀಲನೆ ಮಾಡಿದಂಥ ಸಂದರ್ಭದಲ್ಲಿ ಮಗ ಒಬ್ಬ, ಅವನು ಇನ್ಯಾವುದೋ ಒಂದು ಹೆಂಗಸಿನ ಜೊತೆ ಸಂಬಂಧ ಇದೆ ಅಂತಂದು ಮಗ ಸೊಸೆ ನಿರಂತರವಾಗಿ ಜಗಳ ಆಡ್ತಿರ್ತಾರೆ. ಮಗ ಮಾಡ್ತಿರೋದು ತಪ್ಪು ಅಂತಂದು ಈಕೆ ಖಂಡಿಸಿರ್ತಾಳೆ. ಮತ್ತು ಯಾಕೆ ಈ ಥರ ಮಾಡ್ತೀಯ, ನಿನ್ನಿಂದ ಮನೇಲಿ ನೆಮ್ಮದಿ ಇಲ್ಲ, ಮರ್ಯಾದೆ ಇಲ್ಲ ಅಂತೆಲ್ಲ ಭಾಳ ಕ್ರಿಟಿಸೈಸ್ ಮಾಡಿರ್ತಾಳೆ, ಬೈದಿರ್ತಾಳೆ, ಬೈದು ಬುದ್ಧಿ ಹೇಳೋ ಪ್ರಯತ್ನ ಮಾಡಿರ್ತಾಳೆ. ಹಾಗಾಗಿ ಗಂಡ ಇಬ್ಬರು ಮಕ್ಕಳು ಅಂದರೆ 3 ಜನ ಸೇರಿಕೊಂಡು ಆ ಲೇಡಿ ಜೊತೆ ಗಲಾಟೆ ಮಾಡಿದ್ದಾರೆ. ಗಲಾಟೆ ಮಾಡಿದಂಥ ಸಂದರ್ಭದಲ್ಲಿ ಹಲ್ಲೆ ಆಗಿ ಆ ಹಲ್ಲೆಯಿಂದ ಸಾವುಂಟಾಗಿದೆ ಅಂತ ಹೇಳಿಬಿಟ್ಟು ಸೊಸೆ ಏನಿದ್ದಾಳೆ ಆಕೆ 3 ಜನರ ಮೇಲೆ ಕಂಪ್ಲೇಂಟನ್ನು ಕೊಟ್ಟಿದ್ದಾಳೆ. ಮತ್ತು ನಿನ್ನೆ ರಾತ್ರಿ ಸುಮಾರು ಒಂದು 10:30 11 ಗಂಟೆ 11:30 ಸಮಯದಲ್ಲಿ ಸ್ಟೇಷನ್ಗೆ ಕೂಡ ಈ ಒಂದು ಗಲಾಟೆ ಬಗ್ಗೆ ಮಾಹಿತಿ ಹೋಗಿದೆ. ಆ ಸಂದರ್ಭದಲ್ಲಿ ಆತ ಯಾರಿದ್ದಾನೆ ಮೃತಳ ಗಂಡನೇ ಇಲ್ಲ ಮಕ್ಕಳು ಕುಡಿದಿದ್ದಾರೆ, ಅವ್ರನ್ನೆಲ್ಲ ನಾನು ಮ್ಯಾನೇಜ್ ಮಾಡ್ತೀನಿ, ಕಂಟ್ರೋಲ್ ಮಾಡ್ತೀನಿ, ಈ ಟೈಮಲ್ಲಿ ನಮ್ಮದು ಕುಟುಂಬದ್ದು ವಿಷಯಕ್ಕೆ ಸ್ಟೇಷನ್ನಿಗೆ ಬಂದು ಕೇಸೆಲ್ಲ ಆಗೋದು ನಮಗೆ ಇಷ್ಟ ಇಲ್ಲ ಅಂತ ಹೇಳಿಬಿಟ್ಟು ವಾಪಸ್ ಹೋಗಿದ್ದಾರೆ. ಆ ವಾಪಸ್ಸು ಸ್ಟೇಷನಿಗೆ ಬಂದಂಥ ಸಂದರ್ಭದಲ್ಲಿ ಅಥವಾ ವಾಪಸ್ ಹೋದಂಥ ಸಂದರ್ಭದಲ್ಲಿ ಯಾವುದೂ ಹೊಡೆದಾಟ ಬಡದಾಟ ಆಗಿಲ್ಲ, ಬಾಯಿ ಮಾತಿನ ಗಲಾಟೆ ಅಷ್ಟೇ ಆಗಿದೆ. ನಂತರದಲ್ಲಿ ಮನೆಗೆ ಹೋದ್ಮೇಲೆ ಗಲಾಟೆ ಮುಂದುವರಿಸಿ ಒಂದು ಘಟನೆ ಆಗಿ, ಅದು ಇಂಜುರಿ ಸ್ವಲ್ಪ ಮಿನಿಮಲ್ಲೇ ಇದೆ, ಬಟ್ ಡಾಕ್ಟ್ರ್ ಹೇಳುವಂಥದ್ದು ಇಂಜುರಿ ಮಿನಿಮಲ್ ಇದೆ, ನಂತರ ಸ್ವಲ್ಪ ಬೇರೆ BP related ಇಶ್ಯೂಸಲ್ಲಿ ಸಡನ್ನಾಗಿ ಫಾಲಾಗಿ ಡೆತ್ ಆಗಿದೆ ಅಂತ ಹೇಳ್ತಾರೆ. ಅದು ಪೋಸ್ಟ್ ಮಾರ್ಟಮಲ್ಲಿ ಏನು ಕೊಡ್ತಾರೆ ಅನ್ನೋಂಥದ್ದು ನಾವು ತಗೋಬೇಕಾಗಿದೆ. ಸೊ ಈ ರೀತಿ ಘಟನೆಗಳು ವೆರಿ ಅನ್ಫಾರ್ಚುನೇಟ್, ಇದೆಲ್ಲ ಅನಪೇಕ್ಷಿತ ಸಾವುಗಳು. ಯಾಕಂದರೆ ಏನೇ ಕೌಟುಂಬಿಕ ಕಲಹ ಇದ್ದರೂ, ಗಲಾಟೆಗಳಿದ್ದರೂ ಮಾತುಕತೆ ಮುಖಾಂತರ, ಗುರು ಹಿರಿಯರ ಮುಖಾಂತರ ಪರಿಹಾರ ಮಾಡ್ಕೋಬೋದಾಗಿದೆ. ಅಂಥದ್ರಲ್ಲಿ ಈ ಥರ ಹೊಡೆದಾಡ್ಕೊಂಡು, ಕುಡಿದ ನಿಶಾದಲ್ಲಿ ಜಗಳ ತಕ್ಕೊಂಡು ಈ ಥರ ಎಲ್ಲ ಮಾಡಿ ಪಾಪ ಅನ್ಯಾಯವಾಗಿ ಆ ಲೇಡಿ ಡೆತ್ ಆಯಿತು, ಪದ್ಮಾ ಅನ್ನೋರ್ದು ಡೆತ್ ಆಯಿತು. ಸೊಸೆ ಮೂರು ಜನ, ಅಂದರೆ ಮಾವ ಮತ್ತು ಗಂಡ ಮೈದುನ, ಮೂರು ಜನದ ಮೇಲೂ ಕಂಪ್ಲೇಂಟ್ ಕೊಡ್ತಾ ಇದ್ದಾಳೆ. ಸೊ ಮೂರು ಜನರನ್ನು ನಾವು ವಶಕ್ಕೆ ತೊಗೊಂಡಿದ್ವಿ. ಆದಷ್ಟು ಪ್ರಕರಣ ದಾಖಲಾದ ಮೇಲೆ ತನಿಖೆಯನ್ನು ಮಾಡಿ ಅಗತ್ಯ ಕಾನೂನು ಕ್ರಮವನ್ನು ಕೈಗೊಳ್ಳಲಾಗುತ್ತೆ.
ಸರ್, ಚುಚ್ಚಿದ್ದು ಯಾರು ಸರ್?
ಚುಚ್ಚಿದ್ದು ಯಾರು ಅನ್ನೋಂಥದ್ದು ನಾವು ಇವಾಗೆಲ್ಲ ಪತ್ತೆ ಮಾಡಬೇಕಲ್ಲ. ಗದ್ದಲ ಮಾಡ್ತಾಯಿದ್ರು, ಅದರಲ್ಲಿ ಒಬ್ಬರು ಆಕೆ ಹೇಳುವಂಥದ್ದು ಗಂಡ, ಗಂಡನ ಬ್ರದರು ಮತ್ತು ಗಂಡನ ತಂದೆ, ಮೂರು ಜನ ಜಗಳ ಆಡ್ತಾಯಿದ್ರು ಅಂತ ಹೇಳ್ತಾಳೆ. ಕೂಲಂಕುಷವಾಗಿ ತನಿಖೆ ಮಾಡಿದಂಥ ಸಂದರ್ಭದಲ್ಲಿ ಯಾರು ಚುಚ್ಚಿದ್ರು, ಯಾವ ಕಾರಣಕ್ಕೆ ಚುಚ್ಚಿದ್ರು ಅನ್ನೋಂಥದ್ದು ಪತ್ತೆ ಮಾಡಲಾಗುತ್ತೆ.
ಇಲ್ಲ, ಹಣಕಾಸಿನ ವಿಚಾರನ ಏನೋ ದುಡ್ಡಿನ ಸಲುವಾಗಿ ಜಗಳ.
ನಮಗೆ ಪ್ರಾಥಮಿಕವಾಗಿ ಈಗ ಕಂಪ್ಲೇಂಟಲ್ಲಿ ಬಂದಿರುವಂಥದ್ದು, ಕಂಪ್ಲೇಂಟಲ್ಲಿ ಆಕೆ ಕೊಡ್ತಾ ಇರುವಂಥದ್ದು, ಮಂಜು ಅನ್ನುವಂಥ ಒಂದು ಹುಡುಗ ಇನ್ನೊಂದು ಹೆಂಗಸಿನ ಜೊತೆ ಸಂಬಂಧ ಇಟ್ಕೊಂಡಿದ್ದ. ಅದನ್ನು ಅದರಲ್ಲೇನಿದೆ ಏನು ತಪ್ಪು ಅನ್ನೋ ಟೈಪು ಇವರು ಗಂಡು ಮಕ್ಕಳೆಲ್ಲ ಅದನ್ನೇ ಡಿಫೆಂಡ್ ಮಾಡ್ಕೊಳ್ಳೋಂಥ ಕೆಲಸ ಮಾಡ್ತಾಯಿದ್ರು. ಆದರೆ ತಾಯಿ ಇದ್ದವಳು ಪದ್ಮ ಅನ್ನೋಳು, ಅವಳು ಈ ಥರ ಯಾಕೆ ಮಾಡ್ತೀಯಾ, ಸುಮ್ಮನೆ ನಿನ್ನಿಂದ ಮರ್ಯಾದಿಲ್ಲ ಅಂತೆಲ್ಲ ತಿಳಿದು ಬುದ್ಧಿವಾದ ಹೇಳೋವಂಥದ್ದು, ನೀನು ನನಗೆ ಹೇಳ್ತೀಯ ಅಂತಂದು ಸೊಸೆ ಮಾತು ಕಟ್ಕೊಂಡು ಮಗನಿಗೆ ಬೈತೀಯ ಅಂತಂದು ಗಂಡನೂ ಬೈತಾ ಇದ್ದ, ಪ್ಲಸ್ ಮಕ್ಕಳು ಕೂಡ ವಿರೋಧ ಮಾಡ್ತಾಯಿದ್ರು ಅನ್ನುವಂಥದ್ದು. ಈ ಎಲ್ಲ.
ಕಾರ್ಯಕ್ರಮದ ಪ್ರಾಯೋಜಕರು ಪ್ರಿಂಟ್ ಪಾಯಿಂಟ್, ಕಿಟಲ್ ಕಾಲೇಜ್ ಹತ್ತಿರ, PB road, Dharwad. ನಮ್ಮಲ್ಲಿ ಎಲ್ಲ ತರಹದ banner print, colour print, offset print ಸೇವೆ ಇದೆ. ಬ್ಯಾನರ್ ಆಗಲಿ ಕಲರ್ ಪ್ರಿಂಟ್ ಆಗಲಿ, ಸ್ಪಷ್ಟತೆಗೆ ಕನ್ನಡಿ. Print Point, the print solution under one roof.